ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರ ಅನ್ಕೊತೀನಿ. ನಾನು ಆರಾಮದೇನೆ ಬರ್ರಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ವ್ಲಾಗ್ನೊಳಗೆ ಏನು ವಿಶೇಷತೆ ಐತಪ್ಪ ಅಂದ್ರೆ, ನಾನು ಮೀಶೋದಿಂದ ದಸರಾ ದೀಪಾವಳಿಗೆ ಕೆಲವೊಂದು ಸೀರೆ ತರಿಸಿದ್ದೆ, ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುತ್ತೆ ಅಂತಂದು ಇವತ್ತು ಇಲ್ಲಿ ಅನ್ಬಾಕ್ಸ್ ಮಾಡತ್ತೆ ನೋಡಿರಿ. ಇದು ಕಲರ್ ಕಾಂಬಿನೇಷನ್ ನೋಡ್ರಿ ಎಷ್ಟು ಚಂದ ಐತಿ, ಬ್ಲ್ಯಾಕ್ ಮತ್ತು ಗೋಲ್ಡನ್ ಕಲರ್ದು. ಇದು ಕ್ವಾಲಿಟಿ ವೈಸು ಸೂಪರ್ ಐತ್ರಿ ಸೀರೆ. ಅಂದ್ರೆ ಇದು ಈಗ ದಸರಾ ದೀಪಾವಳಿಗೆ ಯೂಸ್ ಆಗಂಗಿಲ್ಲ, ನೀವು ಹಂಗೆ ಯಾವ್ದಾರ ಸಣ್ಣ ಪುಟ್ಟ ಫಂಕ್ಷನ್ಗೆ ಉಟ್ಕೋತೀನಿ ಅಂದರೆ ಯೂಸ್ ಆಗಿ ಯೂಸ್ ಆಕೈತಿ. ಆದ್ರೆ ಕ್ವಾಲಿಟಿ ವೈಸು ಸೂಪರ್ ಐತಿ, ನೋಡೋಕಂತೂ ಮಸ್ತ್ ಐತ್ರಿ. ನಾ ಇಲ್ಲಿ ಉಲ್ಟಾ ಹಿಡ್ಕೊಂಡಿದ್ದೆ, ಅದನ್ನ ಸೀದಾ ಮಾಡ್ತೇನೆ ತಡ್ರಿ. ಯಾಕಂದ್ರೆ ಇಲ್ಲೇ ಫುಲ್ ಸೀರೆ ಡಿಸೈನ್ ಪೂರ ಹಿಂಗೆ ಬಂದೈತ್ರಿ. ಅಂದ್ರೆ ದೊಡ್ಡ ದೊಡ್ಡ ಹೂವು ನಡುವು ಮತ್ತು ವೈಟ್ ಕಲರ್ದು ಸಣ್ಣ ನಡುವು ಒಂದು ಹೂವು, ಪೂರ ಸೀರೆ ಪೂರ ಹಿಂಗೆ ಬಂದೈತಿ. ಉಡುಪದ್ರ ಮಾತ್ರ ಪ್ಲೇನ್ ಹಿಂಗೆ ಗೆರೆ ಗೆರೆ ಬಂದೈತ್ರಿ. ಆದ್ರೆ ಬ್ಲೌಸ್ ಪೀಸ್ ಪ್ಲೇನ್ ಬಂದೈತಿ. ತೋಳಿಗಷ್ಟೇ ಸಣ್ಣದು ಒಂದು ನಾಲ್ಕು ಇಂಚಿನಷ್ಟಷ್ಟೇ ಇದನ್ನು ದಡಿ ಕೊಟ್ಟಾರ. ಇಲ್ಲಿ ತೋರಿಸ್ತೀನಿ ತಡ್ರಿ, ಇಷ್ಟ ದಡಿ ಕೊಟ್ಟಾರ ತೋಳಿಗಷ್ಟೇ ಬರುವಂಗೆ. ಮಾತ್ರ ಕ್ವಾಲಿಟಿ ವೈಸ್ ಅಂತೂ ಮಸ್ತ್ ಐತಿ ಸೀರೆ. ಇದು ಕಾಟನ್ ಮಿಕ್ಸ್ ಪಾಲಿಸ್ಟರ್ ಇರ್ತಾವಲ್ಲ ಹಂಗೈತ್ರಿ. ಇದಕ್ಕೆ ರೇಟ್ ನೋಡ್ರಿ, ನಾ ಇಲ್ಲೇ ಸೈಡಿಗೆ ಕೊಟ್ಟಿರ್ತೇನೆ, ನಾಲ್ಕುನೂರ ಹದಿನಾರು ರೂಪಾಯಿ. ಈ ಕ ಇದು ಈ ಸೀರೆ ನೋಡಿದ್ರೆ ನಾಲ್ಕುನೂರ ಹದಿನಾರು ರೂಪಾಯಿ ಅಂತ ಯಾರೂ ಹೇಳೋಂಗಿಲ್ಲ, ಯಾಕಂದ್ರೆ ಅಷ್ಟು ಶೈನಿಂಗ್ ಐತಿ ಈ ಸೀರೆ. ನಿಮಗೆ ಇಷ್ಟ ಆದ್ರೆ ಸ್ಕ್ರೀನ್ಶಾಟಾರು ಹೊಡ್ಕೊಬೋದು, ಇಲ್ಲಾಂದ್ರೆ ನಾ ಕೆಳಗೆ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಚೆಕ್ ಮಾಡಿಕೊಂಡು ತೊಗೋಬೋದು. ಈಗ ನೆಕ್ಸ್ಟ್ ಸೀರೆ ನೋಡೋಣಂತೆ. ಈ ಸೀರೆ ನೋಡಿರಿ, ಕಲರ್ ಕಾಂಬಿನೇಷನ್ ಎಷ್ಟು ಚಂದ ಐತಿ. ಗಿಳಿ ಹಸಿರು ಸೀರೆ, ಮಸ್ತ್ ಕಾಂಬಿನೇಷನ್. ನನಗಂತೂ ಆ ಒಳಗಲ್ದ ಡಿಸೈನ್, ಸೀರೆ ಒಳಗಲ್ದ ಡಿಸೈನ್ ಭಾಳ ಲೈಕ್ ಆಯ್ತು. ಈಗ ಇದನ್ನ ಒಂದು ಸಲ ನಿಮ್ಮ ಮುಂದೆ ಬಿಚ್ಚಿ ತೋರಿಸ್ತೀನಿ ರೀ. ನಾ ಯಾವುದು ವೇರ್ ಮಾಡಿಲ್ಲ, ಹಂಗೆ ಬಿಚ್ಚಿ ತೋರ್ಸಾತೀನಿ. ಈ ಎಲ್ಲ ಆಲ್ಮೋಸ್ಟ್ ಇವತ್ತು ನಾ ತರಿಸಿದ ಸೀರೆಗಳು ಆಲ್ಮೋಸ್ಟ್ ಆಲ್ ಎಲ್ಲ ಪ್ಲೇನ್ ಬ್ಲೌಸು, ಸಣ್ಣ ದಡಿವ ಬಂದಿದ್ದು. ಇದು ನೋಡಿರಿ ಆಲ್ಮೋಸ್ಟ್ ಪ್ಲೇನ ಐತಿ ಮತ್ತು ಡಿಸೈನ್ ಅದ್ರೊಳಗೆ ದಡಿ ಒಳಗೆ ಡಿಸೈನ್ ಕಾಣವ ಕಾಣತಿಲ್ಲ ರೀ, ಯಾಕಂದ್ರೆ ಸಣ್ಣ ಗೆರೆ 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 ಡಿಸೈನ್ ಐತಿ. ಇದ್ರದ್ದು ರೇಟ ಮುನ್ನೂರ ಅರವತ್ತು ರೂಪಾಯಿ ಅರವತ್ತೈದು ರೂಪಾಯಿ ಐತಿ. ಆದ್ರೆ ಇದ್ರದ್ದು ಕ್ವಾಲಿಟಿನೂ ಸೂಪರ್ ಇತ್ತು. ಇದು ಒಂದು ಸ್ವಲ್ಪ ಸೀರೆ ದಿಪ್ಪ ಟೈಪ್ ಇತ್ತು ರೀ, ಅದು ಯಾವುದಂತ ನಂಗೆ ಗೊತ್ತಾಗಲಿಲ್ಲ. ಇಲ್ಲಿ ನೋಡಿರಿ ಡಿಸೈನೇ ಕಾಣೋಂಗಿಲ್ಲ ಅದ್ರೊಳಗೆ ಸೆರಗೊಳಗೆ. ಆದ್ರೆ ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಕಾಣಿಸತ್ತಿತ್ತು ಉಟ್ಕೊಂಡಾಗ. ನೋಡ್ರಿ ಇಲ್ಲಿ ಎಷ್ಟು ಶೈನಿಂಗ್ ಅದಾವೆ ಸೀರೆ. ಇವತ್ತು ನಾವು ಉಟ್ಕೊಂಡವೆಲ್ಲ ಶೈನಿಂಗ್ ಸೀರೆನೂ ಅದಾವು. ಇದಕ್ಕೆ ಯಾರೂ ಇಷ್ಟು ರೇಟಿಂದ ಅಂತ ಹೇಳೋಂಗೇನಿಲ್ಲ, ಅಷ್ಟು ಚಂದ ಕಾಣಿಸತ್ತಿದ್ವು ನೋಡೋಕಂತೂ. ನಿಮಗೆ ಯಾರಿಗಾರು ಲೈಕ್ ಆಗಿತ್ತಂದ್ರೆ ನಾ ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊರಿ. ಈಗ ದಸರಾ ದೀಪಾವಳಿಗೆ ಹೆಣ್ಮಕ್ಳಿಗೆ ಸೀರೆ ಎಷ್ಟಿದ್ರೂ ಸಾಕಾಗಂಗಿಲ್ಲ, ಯಾವ ಸೀರೆ ನೋಡಿದ್ರೂ ತೊಗೋಬೇಕು ಅನಿಸ್ತೈತಿ. ಇವು ಲಘುನ ಔಟ್ ಆಫ್ ಸ್ಟಾಕ್ ಆಗಿಬಿಡ್ತಾವೆ, ಹಾಗಾಗಿ ಯಾರಿಗೆಲ್ಲ ಬೇಕಾಗಿರತೈತಿ ಅವರೆಲ್ಲ ಹೋಗಿ ಚೆಕ್ ಮಾಡಿಕೊಂಡು ಬಾಯ್ ಮಾಡ್ಕೊರಿ. ಈಗ ನೆಕ್ಸ್ಟ್ ಸ್ಯಾರಿ ನೋಡೋಣಂತೆ. ಇದಂತೂ ನಂಗೆ ಭಾಳ ಲೈಕ್ ಆಯ್ತು ನೋಡಿರಿ. ಯಾಕಂದ್ರೆ ಕೆಳಗೆ ದೊಡ್ಡ ಬಾರ್ಡ್ರ್ ಕೊಟ್ರೆ, ಮ್ಯಾಗ ಸಣ್ಣ ಬಾರ್ಡ್ರ್ ಕೊಟ್ರೆ, ಒಳಗೆಲ್ಲ ಡಿಸೈನ್ ಬಾವಿ ಮತ್ತು ಹುಡುಗ್ಯಾರು ಏನೇನೋ ಡಿಸೈನ್ ಅದಾವೆ ರೀ. ಅದು ಅಂದ್ರೆ ಡಿಸೈನ್ ಅಷ್ಟು ಲುಕ್ ಕೊಡಾತಿತ್ತು ನಾ ದಡಿ ಅಷ್ಟು ಲುಕ್ ಕೊಡಾತಿತ್ತು ಗೊತ್ತಿಲ್ಲ, ಆದ್ರೆ ಸೀರೆ ಮಾತ್ರ ಸೂಪರ್ ಕಾಣತಿತ್ತು. ಇಲ್ಲಿ ನೋಡ್ರಿ, ಇದು ಪ್ಲೇನ್ ಬ್ಲೌಸ್, ಆದ್ರೆ ಕೆಳಗೆ ದೊಡ್ಡದು ಬಾರ್ಡ್ರ್ ಕೊಟ್ರೆ ನಾವು ಎಲ್ಬೋ ಸ್ಲೀವ್ಸ್ ಇಟ್ಕೋಬೋದು, ಅಷ್ಟು ದೊಡ್ಡ ಬಾರ್ಡ್ರ್ ಇತ್ತಿದು. ಆದ್ರೆ ಇದು ಕಾಟನ್ ಟೈಪ್ ಇತ್ತು ರೀ. ಕಾಟನ್ ಅಂದ್ರೆ ಫುಲ್ ಕಾಟನ್ ಅಲ್ಲ, ಮಿಕ್ಸ್ಡ್ ಕಾಟನ್ ಬಂದಿತ್ತು ಇದು ಸೀರೆ. ಅದರ ಲುಕ್ ವೈಸ್ ಮಾತ್ರ ಸೂಪರ್ ಕಾಣತಿತ್ತು ನೋಡಿರಿ. ಬಿಚ್ಚಿ ತೋರಿಸ್ತೀನಿ, ಎಷ್ಟು ದಡಿ ಎಷ್ಟು ಶೈನಿಂಗ್ ಕಾಣತೈತಿ. ನಿಮಗೆ ಲೈಕ್ ಆದ್ರೆ <clears throat> ನಂಗೆ ಕಮೆಂಟ್ ಮಾಡಿರಿ ಈ ಸೀರೆ ಲೈಕ್ ಆಗಿತ್ತು ಅಂತಂದು. ಪಿಕಾಕದ ಸೆರಗು ಕೊಟ್ರೆ. ಇದು ನೋಡಿರಿ, ಅಂಡರ್ ಐದುನೂರು ರೂಪಾಯಿ ಒಳಗನ ಐತಿ ಈ ಸೀರೆ. ವೇರ್ ಮಾಡಿದಾಗ ನೋಡಿರಿ ಎಷ್ಟು ಲುಕ್ ಕಾಣಿಸ್ತೈತಿ. ನನ್ನ ಕಡೆ ಈ ಟೈಪ್ ಎಲ್ಲ ಬ್ಲೌಸ್ ಇದಕ್ಕೆ ಮ್ಯಾಚ್ ಆಗುವಂಥ ಬ್ಲೌಸ್ ಇಲ್ಲ ಆಗಿತ್ತು, ಹಾಗಾಗಿ ಪಿಂಕ್ ಕಲರ್ ಬ್ಲೌಸ್ ಮೇಲೆ ನಾ ಎಲ್ಲ ನಿಮ್ಗೆ ವೇರ್ ಮಾಡಿ ತೋರ್ಸಾತೀನಿ. ನಿಮ್ಗೆ ಲೈಕ್ ಆಗಿದ್ದರೆ ಸ್ಕ್ರೀನ್ಶಾಟಲ್ಲಿ ಹೊಡ್ಕೊರಿ, ಕೆಳ ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಬೈ ಮಾಡಿರಿ. ಮತ್ತು ಮುಂದಿನ ಸೀರೆ ನೋಡೋಣಂತೆ. ಇದು ನೋಡಿರಿ ಎಷ್ಟು ಮಸ್ತ್ ಐತಿ ಅಂತಂದು ನೀವೇ ಕಮೆಂಟ್ ಮಾಡಿರಿ ಯಾವ ಕಲರ್ ನಿಮ್ಗೆ ಲೈಕ್ ಆತಂತಂದು. ನಾ ಯಾವ ಸೀರೆ ಬಿಚ್ಚಿ ನೋಡಿದ್ದಿಲ್ಲ ರೀ, ಎಲ್ಲ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡಿದ್ರತ್ತಂತಂದು ಈಗ ಸೀರೆ ಓಪನ್ ಮಾಡತ್ತೀನಿ. ಇದು ಹಳದಿ ವಿತ್ ಪರ್ಪಲ್ ಕಲರ್ ಮಿಕ್ಸ್ ಐತಿ, ಅಂದ್ರೆ ಕಾಂಬಿನೇಷನ್ ಪರ್ಪಲ್ ಮತ್ತು ಹಳದಿ ಐತಿ. ಎಷ್ಟು ಸ್ಮೂತ್ ಐತಿ ಅಂದ್ರೆ ಈ ಸೀರೆ ಒಂದು ಒಂದು ಜಾರ್ಜೆಟ್ ಇತ್ತು ಇರ್ತಾವಲ್ಲ ರೀ ಸೀರೆ, ಹಂಗೆ ಆ ಟೈಪ್ ಐತಿ. ಇದು ಪ್ಲೇನ್, ಆದರೆ ಎರಡೂ ಕಡೆ ದಡಿ ಸೇಮ್ ಇಲ್ಲ, ಒಂದು ಕಡೆ ಸ್ವಲ್ಪ ಸಣ್ಣದು ಸ್ವಲ್ಪ ಮ್ಯಾಲೆ ದೊಡ್ಡದು ಈ ಟೈಪ್ ಇದೈತಿ. ಇದು ಶೈನಿಂಗ್ ಐತ್ರಿ ಸೀರೆ. ಆದ್ರೆ ಇವೆಲ್ಲ ಸೀರೆ ಏನು ತೋರ್ಸ್ಯಾರಲ್ರಿ ಮೀಶೋ ಒಳಗೆ ಕ್ಯಾಟ್ಲಾಕ ಸೇಮ್ ಹಂಗೆ ಬಂದಿದ್ದು ರೀ. ಅಂದ್ರೆ ಕಲರ್ ಹೆಚ್ಚು ಕಮ್ಮಿ ಅದೇನೂ ಇಲ್ಲ, ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್. ಇದು ನೋಡಿರಿ ನಾಲ್ಕುನೂರು ರೂಪಾಯಿ ಒಳಗೆ ಮುನ್ನೂರ ಐವತ್ತಾರು ರೂಪಾಯಿಗೆ ಯಾರು ಇಂಥ ಸೀರೆ ಕೊಡ್ತಾರೆ? ಆದರೆ ಮೀಶೋ ಒಳಗೆ ಇಂಥವೆಲ್ಲ ಕ್ವಾಲಿಟಿ ಸೀರೆ ಸಿಗ್ತಾವೆ, ಒಂದು ಸಲ ಹೋಗಿ ಚೆಕ್ ಮಾಡಿರಿ. ಈಗ ದಸರಾಕ್ಕೆ ಮೂರನೇ ದಿನ ನಾಲ್ಕನೇ ದಿನ ಪರ್ಪಲ್ ಸೀರೆ ಹಾಗೆಲ್ಲ ಉಟ್ಕೊಳ್ಳೋ ಇರ್ತಾರಲ್ಲ, ಹಾಗೆಲ್ಲ ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರ್ತೈತೆ ರೀ, ಒಬ್ಬೊಬ್ರು ಉಟ್ಕೋತಾರೆ, ಅವರೆಲ್ಲ ತರಿಸ್ಕೊಳಕ್ಕೆ ಅನುಕೂಲ ಆಕ್ಕೈತಿ. ಒಂದು ಸಲ ಹೋಗಿ ಚೆಕ್ ಮಾಡಿರಿ. ನಾ ಇದನ್ನ ಲಿಂಕ್ನ ಬಯೋ ಒಳಗೆ ಕೊಟ್ಟಿರ್ತೇನೆ, ಒಂದು ಸಲ ಚೆಕ್ ಮಾಡಿರಿ. ಈಗ ನೆಕ್ಸ್ಟ್ ಸೀರೆ ನೋಡೋಣಂತೆ. ಇದು ತ್ರೀ ಡಿ ಕಲರ್ ಇತ್ತು ರೀ ಸೀರೆ. ಅಂದರೆ ಅವು ಮ್ಯಾಲೇನು ಹೂವು ಅದಾವಲ್ಲ, ಸ್ಯಾರಿ ಮೇಲೆ ಹೂವು ಅದಾವಲ್ಲ, ಅವು ಸೇಮ್ ತ್ರೀ ಡಿಗಟ್ಲೆ ಕಾಣತ್ತಿದ್ವು. ಹಾಗಾಗಿ ನಂಗೆ ಇದು ಭಾಳ ಲೈಕ್ ಆತಂತಂದು ಒಂದು ಸಲ ತರಿಸ್ಕೊಂಡಿದ್ದೆ. ಇದು ಸೀರೆ ಒಂದು ಸ್ವಲ್ಪ ಐದುನೂರು ಮ್ಯಾಲೆ ಐತ್ರಿ, ಐದುನೂರ ಐವತ್ತೆಂಟು ರೂಪಾಯಿ, ಐದುನೂರ ಅರವತ್ತು ರೂಪಾಯಿ ಬೀಳ್ತೈತಿ ಸೀರೆ. ಫುಲ್ ಸೀರೆ ಹಿಂಗೆ ಫುಲ್ ಡಿಸೈನ್ ಸೀರೆನ ಐತ್ರಿ. ಇದಕ್ಕೆ ಈಗ ದಡಿ ಬರ್ತಾವಲ್ಲ ರೀ ಮೈಸೂರು ಸಿಲ್ಕಿಗೆ, ಆ ಟೈಪ್ ದಡಿ ಇತ್ತಿದು. ಆದ್ರೆ ಈ ಕಲರ್ಗೆ ಈ ಡಿಸೈನ್ಗೆ ಸೀರೆ ಮಸ್ತ್ ಕಾಣ್ಸಾತಿತ್ತು. ಹಾಗಾಗಿ ನಾನು ಇದನ್ನೊಂದು ಬೈ ಮಾಡಿದ್ದೆ. ನಿಮ್ಗೆ ಯಾರಿಗಾರ ಈ ಸೀರೆ ಲೈಕ್ ಆಗಿತ್ತಂದ್ರೆ ನೀವು ಮೀಶೋಗೆ ಹೋಗಿ ಒಂದು ಸಲ ಚೆಕ್ ಮಾಡಿರಿ. ಮಸ್ತ್ ಇದಕ್ಕೆ ಇದನ್ನ ತೊಗೊಂಡಿದ್ದಕ್ಕೂ ಏನು ದುಡ್ಡು ವೇಸ್ಟ್ ಆತು ಅನ್ಸಂಗಿಲ್ಲ, ಅಷ್ಟು ಮಸ್ತ್ ಐತ್ರಿ ಸೀರೆ. ಕ್ವಾಲಿಟಿ ವೈಸು ಸೂಪರ್ ಅದಾವೆ. ನಾ ಇವತ್ತು ವೇರ್ ಮಾಡಿದ ಸೀರೆ ಎಲ್ಲನೂ ಮಸ್ತ್ ಕ್ವಾಲ್ಟಿ ಆಯ್ತು. ಮತ್ತು.
ರೇಟ್ ಆಯ್ತು ಎಲ್ಲ ಸೂಪರ್ ಐತಿ. ಮತ್ತು ಯಾವುದೂ ಉಬ್ಬಿ ನಿಲ್ಲೋದು ಹಾಗೇನೂ ಆಗೋದಿಲ್ಲ. ನಾನು ಲಾಸ್ಟ್ ಸೀರೆ ಒಂದು ತೋರಿಸ್ತೀನಿ, ಅದನ್ನೊಂದು ಬಿಟ್ಟು ನಾ ಇವತ್ತು ಆರು ಸೀರೆ ತರಿಸಿದ್ದೆ. ಐದು ಸೀರೆ ಸೂಪರ್ ಸೀರೆ ಬಂದವು. ಇದು ಒಂದು ಮಾತ್ರ ನಾ ಈಗೇನು ತೋರ್ಸತ್ತೇನೆ ಹಳದಿ ಕಲರ್ದು, ಇದು ಒಂದು ಮಾತ್ರ ಉಬ್ಬಿ ನಿಲ್ಲೋದು ಮತ್ತು ಸ್ವಲ್ಪ ಡ್ಯಾಮೇಜನು ಬಂದಿತ್ತು ರೀ ಸೀರೆ. ಈಗ ನೋಡ್ರಿ ಇಲ್ಲಿ ಕೆಳಗೆ ಇದು ನೀರಿಗೆ ಹತ್ತಿರ ಎಷ್ಟು ಉಬ್ಬಿ ನಿಂತೈತೆ ಸೀರೆ. ಇದಕ್ಕೆ ಎರಡು ನೂರ ನನಗೆ ಎರಡು ನೂರ ಇಪ್ಪತ್ತೈದು ರೂಪಾಯಿ ಬಿದ್ದೈತಿ. ಈಗ ಇದ್ರ ರೇಟು ಎರಡು ನೂರ ಹದಿನೇಳು ರೂಪಾಯಿ ಆಗೈತಿ. ಆದ್ರೆ ಈ ಸೀರೆ ಲುಕ್ ವೈಸ್ ಸೂಪರ್ ಐತ್ರಿ, ಆದ್ರೆ ಉಟ್ಕೊಂಡಾಗ ಮಾತ್ರ ಉಬ್ಬಿ ನಿಲ್ಲೋದು ಮತ್ತು ಹಾರ್ಡ್ ಐತಿ ಸ್ವಲ್ಪ ಸಾರಿ. ಹಾಗಾಗಿ ನಾ ಇದನ್ನ ಇದಕ್ಕೆ ಮ್ಯಾಚ್ ಆಗುವಂಥ ನನ್ನ ಕಡೆ ಬ್ಲೌಸ್ ಇತ್ತು ಪಿಂಕ್ ಕಲರ್ದು, ಇದನ್ನು ವೇರ್ ಮಾಡಿದ್ರತ್ತಂತಂದು ಇದನ್ನ ವೇರ್ ಮಾಡಿ ನಿಮಗೆ ತೋರ್ಸಾತೀನಿ. ನಿಮಗೆ ಯಾರಿಗೆಲ್ಲ ಯಾವ್ಯಾವ ಸೀರೆ ಲೈಕ್ ಆತು ಅಂತಂದು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಂತೆ, ಮತ್ತು ಮತ್ತೆ ಮುಂದಿನ ವ್ಲಾಗ್ನಾಗ ಸಿಗ್ತೇನಂತೆ. ನಮಸ್ಕಾರ.